ನಿಮ್ಮ DC ನಮ್ಮ ಬೆಳಗ್ಗೆ ಚೆಕ್ ಮಾಡ್ತೀವಿ, ರೆವಿನ್ಯೂ ಮಿನಿಸ್ಟರ್ ಸ್ನೇಹಿತರು. ಸಾವಿರಾರು ಜನ ಹೆಣ್ಮಕ್ಳು ನಡ್ಕೊಂಡ್ಬಂದಿದ್ದಾರೆ ಬಿಡಿ, ಪಾಪ ನಿಮ್ಮ ಹತ್ರ ಮಾತಾಡಪ್ಪ.
ಇವತ್ತು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ವತಿಯಿಂದ ಇವತ್ತು ಒಂದು ನಮ್ಮ ಕೊಡಗಿನ ಸಮಸ್ಯೆಗಳನ್ನು
ಹಾಂ, ಸರಿ ಸರಿ.
ಇವತ್ತು ಒಂದು ಕೊಡಗು ಜಿಲ್ಲೆಯಲ್ಲಿ ಏನು ಬಡವರಿಗೆ ಇವತ್ತು ನಿವೇಶನ ಮತ್ತು ಭೂಮಿ ಸಿಗಲಿಲ್ಲ ಅನ್ನೋದ್ರ ಬಗ್ಗೆ ಇವತ್ತು ನಾವು ತೀರ್ಮಾನ ತಗೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಯವರನ್ನ ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ಮುಖ್ಯಮಂತ್ರಿಯವರಿಗೆ ತಲುಪಿಸುವಂಥ ಒಂದು ಪತ್ರವನ್ನು ಕೊಟ್ಟಿದ್ದೀವಿ. ಇದು ವಿವರಣೆಗಳು. ಹೊದ್ದೂರು ಮತ್ತು ಮೂರ್ನಾಡು ಗ್ರಾಮ ಪಂಚಾಯತಿ ಠರಾವುಗಳನ್ನು ಜಾರಿಗೊಳಿಸಿ ಆಗ್ರಹಿಸಿ 180 ದಿನಗಳಿಂದ ಅಹೋರಾತ್ರಿ ಧರಣಿ ಮುಂದುವರಿಕೆ. ಜಿಲ್ಲೆಯಲ್ಲಿ SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಮೇಲ್ಜಾತಿಯ ಬಡವರ ಹಕ್ಕೊತ್ತಾಯಗಳನ್ನು ದಿನಾಂಕ 25/4/2025ರಂದು ಮಾನ್ಯ ಕೊಡಗು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿ ನಡೆಸಿ ಸರ್ಕಾರಕ್ಕೆ ಸಲ್ಲಿಸಲಾದ ಮನವಿ. ಕರ್ನಾಟಕ ರಾಜ್ಯ ಕೊಡಗು ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಮೇಲ್ಜಾತಿಯ ಬಡವರು ತೀವ್ರವಾದ ವಸತಿ ಸಮಸ್ಯೆಗಳನ್ನು ಮತ್ತು ದೌರ್ಜನ್ಯಗಳನ್ನು ಎದುರಿಸುತ್ತಿದ್ದಾರೆ. ಈ ಬಡವರನ್ನು ಅತ್ಯಂತ ಕೀಳಾಗಿ ಗುಲಾಮಗಿರಿ ಅನೇಕ ಪ್ಲಾಂಟೇಶನ್ಗಳಲ್ಲಿ, ಸಾಲು ಮನೆಗಳಲ್ಲಿ ಇರಿಸಿಕೊಂಡು ಜೀತದಾಳುಗಳನ್ನಾಗಿ ದುಡಿಸಿಕೊಳ್ಳುತ್ತಿದ್ದಾರೆ. ಮುಂದುವರಿದು ಇದೀಗ ಸ್ವಂತ ಮನೆ, ಸ್ವಂತ ಭೂಮಿ, ಸ್ಮಶಾನ ಇವುಗಳನ್ನು ತೀವ್ರವಾಗಿ ವಿರೋಧಿಸುವ ದಾರುಣ್ಯ ಪರಿಸ್ಥಿತಿ ಇದೆ. ಇಲ್ಲಿ ಆಯ್ಕೆಯಾಗಿರುವ MLA, MP, ಜಿಲ್ಲಾ ತಾಲೂಕು ಪಂಚಾಯತಿ ಪ್ರತಿನಿಧಿಗಳು ಸರ್ಕಾರದ ಆದೇಶ ಪಾಲಿಸುವುದಕ್ಕಿಂತಲೂ ಇಲ್ಲಿಯ ಪಾಳೆಗಾರರ ಹುಕುಂ ಪಾಲಿಸುತ್ತಿದ್ದಾರೆ. ಜೊತೆಗೆ ಅಧಿಕಾರಿಗಳು ಸರ್ಕಾರದ ಯೋಜನೆಗಳನ್ನು ಬಡವರಿಗೆ ತಲುಪಿಸುವ ಯಾವುದೇ ಗಂಭೀರ ಪ್ರಯತ್ನ ಮಾಡುತ್ತಿಲ್ಲ. ಹೊದ್ದೂರು ಗ್ರಾಮ, ಮೂರ್ನಾಡು ಗ್ರಾಮ ಪಂಚಾಯತಿ ಠರಾವು ಬಗ್ಗೆ 2 ವರ್ಷಗಳ ಕಾಲ ನಿರ್ಲಕ್ಷ್ಯ. ಜಿಲ್ಲೆಯ ಬಡ SC, ST, OBC ಜನ ತಲೆಮನೆ ಸೂರಿಗಾಗಿ ಅರ್ಜಿ ಸಲ್ಲಿಸಲಾಗಿ ಹೊದ್ದೂರು ಮತ್ತು ಮೂರ್ನಾಡು ಗ್ರಾಮ ಪಂಚಾಯತಿಗಳ ಸಭೆ ನಡೆಸಿ ಸುಮಾರು 800 ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ವಸತಿ ರಹಿತರು ಕುಟುಂಬಗಳನ್ನು ಗುರುತಿಸಿ ಇವರಿಗೆ ಹೊದ್ದೂರು ಗ್ರಾಮದ ಸರ್ವೆ ನಂಬರ್ 49/3ರಲ್ಲಿ ಮತ್ತು 53/10ರಲ್ಲಿ ನಿವೇಶನ ಹಂಚುವಂತೆ ಠರಾವು ಮಾಡಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಪ್ರಸ್ತಾಪ ಸಲ್ಲಿಸಿ 2 ವರ್ಷ ಕಳೆದರೂ ಅಧಿಕಾರಿಗಳು ಬಲಿಷ್ಠರ ಪ್ರಭಾವಕ್ಕೆ ಒಳಗಾಗಿ ಯಾವುದೇ ಕ್ರಮ ಜರುಗಿಸದೆ ಬಡವರಿಗೆ ಅನ್ಯಾಯ ಮಾಡಿರುತ್ತಾರೆ. ಶಾಸಕರಿಗೆ, ಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾದ ಮನವಿಯ ಬಗ್ಗೆ ನಿರ್ಲಕ್ಷ್ಯ. 180 ದಿನ ಅಹೋರಾತ್ರಿ ಧರಣಿ. ಈ ಬಡವರು ಸಂಬಂಧಪಟ್ಟ ಎಲ್ಲ ಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳು ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸಿದ್ದಾರೆ. ಆದರೆ ಇಲ್ಲಿಯ ತನಕ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಬಡವರು ಗ್ರಾಮ ಪಂಚಾಯಿತಿ ಗುರುತಿಸಿರುವ ಸರ್ಕಾರಿ ಜಮೀನಿನಲ್ಲಿ ದಿನಾಂಕ 2-11-2024ರಿಂದ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಇವರಿಗೆ ನ್ಯಾಯ ದೊರಕಿಸುವ ಬದಲು ಜಿಲ್ಲಾಡಳಿತ ಈ ಜಮೀನಿನಲ್ಲಿ ನಿವೇಶನ ಹಂಚಿಕೆ ನಿರಾಕರಿಸುತ್ತಿದ್ದಾರೆ. ಅಲ್ಲದೆ ಈ ಬಗ್ಗೆ ಹೋರಾಟ ಮಾಡುತ್ತಿರುವ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಕೊಡಗು ಜಿಲ್ಲಾಧ್ಯಕ್ಷ ಮೊನ್ನಪ್ಪ ಸೇರಿದಂತೆ ಆರು ಜನರ ಮುಖಂಡರ ಮೇಲೆ ಸುಳ್ಳು ಕೇಸು ದಾಖಲಿಸಲು ಅವಕಾಶ ಮಾಡಿಕೊಟ್ಟು ಅವರನ್ನು ದಮನ ಮಾಡಲು ಮುಂದಾಗಿದ್ದಾರೆ. ಸುಮಾರು 5,000 ಎಕರೆ ಅರಣ್ಯ ಭೂಮಿಯನ್ನು ಶ್ರೀಮಂತರು ಒತ್ತುವರಿ ಮಾಡಿರುವುದನ್ನು ತೆರವುಗೊಳಿಸಲು ಒತ್ತಾಯ. ಕೊಡಗು ಜಿಲ್ಲಾದ್ಯಂತ ಸುಮಾರು 5,000 ಎಕರೆ ಭೂಮಿ, ಸರ್ಕಾರಿ ಭೂಮಿಯನ್ನು ಶ್ರೀಮಂತರು ಒತ್ತುವರಿ ಮಾಡಿಕೊಂಡಿರುವುದಾಗಿ ಎ.ಟಿ. ರಾಮಸ್ವಾಮಿ ವರದಿ ದಾಖಲಿಸಿದೆ. ಈ ಒತ್ತುವರಿ ಭೂಮಿಯನ್ನು ಬಿಡಿಸಿ SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಮೇಲ್ಜಾತಿಯ ಭೂ ರೈತರಿಗೆ ತಲಾ 3 ಎಕರೆ ಜಮೀನನ್ನು ಹಂಚಿಕೆ ಮಾಡಿ ನೀರಾವರಿ ಒದಗಿಸಬೇಕು. ಮೇಲಿನ ಬಡ SC, ST, OBCಗಳಿಗೆ ಆಗಿರುವ ಅನ್ಯಾಯವನ್ನು ಪ್ರತಿಭಟಿಸಿ ಸಾರ್ವಜನಿಕರ ಗಮನ ಸೆಳೆಯಲು, ಈ ಸರ್ಕಾರ ಮೇಲೆ ಒತ್ತಡ ತರಲು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಾರಸಂದ್ರ ಮುನಿಯಪ್ಪನವರ ನೇತೃತ್ವದಲ್ಲಿ ದಿನಾಂಕ 25.4.2025ರಂದು ಕೊಡಗು ಜಿಲ್ಲಾ ಅಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಈ ಕೆಳಕಂಡ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಸಲ್ಲಿಸಿದ ಮನವಿ. ಹಕ್ಕೊತ್ತಾಯಗಳು: 1, ಕಾಫಿ ಪ್ಲಾಂಟೇಶನ್ಗಳಲ್ಲಿ ಸಾಲು ಮನೆಗಳಲ್ಲಿ ವಾಸಿಸುತ್ತಿರುವ ಕೂಲಿ ಕಾರ್ಮಿಕರಲ್ಲಿ ಜೀತಗಾರರನ್ನು ಗುರುತಿಸಿ ಅವರನ್ನು ಜೀತ ಪದ್ಧತಿಯಿಂದ ಮುಕ್ತಿಗೊಳಿಸಿ ಪರ್ಯಾಯ ಪುನರ್ವಸತಿ ಕಲ್ಪಿಸಬೇಕು. 2, ಸುಮಾರು 5,000 ಎಕರೆ ಅರಣ್ಯ ಭೂಮಿಯನ್ನು ಶ್ರೀಮಂತರಿಂದ ಬಿಡಿಸಿ ಭೂರಹಿತ ಕುಟುಂಬಗಳಿಗೆ ತಲಾ 3 ಎಕರೆ ಜಮೀನನ್ನು ಹಂಚಿಕೆ ಮಾಡಿ ನೀರಾವರಿ ಒದಗಿಸಬೇಕು. 3, ಮಡಿಕೇರಿ ತಾಲೂಕು ಹೊಸೂರು ಗ್ರಾಮ ಸರ್ವೆ ನಂಬರ್ 49/3 ಮತ್ತು ಮೂರಾಡು ಸರ್ವೆ ನಂಬರ್ 53/10 ಮತ್ತು 88/1ರಲ್ಲಿ ನಿವೇಶನ ಹಂಚಿಕೆ ಮಾಡಿ ಮನೆ ಕಟ್ಟಿಕೊಡಿಸಬೇಕು. ಕುಶಾಲನಗರ ತಾಲೂಕು ಚೆಟ್ಟಳ್ಳಿ ಗ್ರಾಮ ಪಂಚಾಯಿತಿಯ ಕೇರಳ ಗ್ರಾಮದ.